Audio Jungle.
Applying knowledge. Applying knowledge. The growth zone. Growth zone. ನಾಲ್ಕು ಆಯ್ತಾ ಈಗ? ಇದನ್ನ ಇನ್ನೊಂದ್ಸರಿ ಹೇಳಿ, ಇನ್ನೊಂದ್ಸರಿ ಹೇಳಿ. ಧ, ಠ, ಛ, ಚ, ತ, ಪ, ಟ, ರ. ಇದ್ರೊಳಗೆ ಆಟ ಆಡ್ಸಿ ಮಕ್ಕಳಿಗೆ ಸುಮ್ಮನೆ ಬರ್ಸ್ಬೇಕು ಅವರಿಗೆ. Therefore, what I do in the class becomes very important in order to reduce the pressure. ಆಮೇಲೆ ಎಕ್ಸಾಮ್.
ಎಲ್ಲ ಲೈವ್ಲಿ ಎಕ್ಸಾಂಪಲ್ಸು ಹೇಗೆ ನಮ್ಮ teaching, it's not a just transfer of text book knowledge, ಹೇಗೆ ಅದನ್ನು ಮಾರಲ್ ವ್ಯಾಲ್ಯೂಸ್ನ ಟೀಚ್ ಮಾಡ್ಬೋದು, ಅದ್ರ ಮೂಲಕ ಹೇಗೆ ನಾವು ವಿದ್ಯಾರ್ಥಿಗಳಿಗೆ ಬರೀ ಬೋಧನೆ ಅಲ್ಲ, ಯಾವ್ಯಾವ ತಂತ್ರಗಳ ಮೂಲಕ ಅಲ್ಲಿರೋ ದೋಷಗಳನ್ನ ಪತ್ತೆ ಹಚ್ಬೋದು, ಆ ತಂತ್ರಗಳು ಕೌಶಲ ಕೌಶಲಗಳನ್ನ ಹೇಗೆ ನಾವು ಅಳವಡಿಸ್ಕೊಳ್ಬೋದು, ಮತ್ತು ಕ್ಲಾಸ್ ರೂಮ್ ವಾತಾವರಣ ಹೇಗಿರಬೇಕು, ಪ್ರತಿಯೊಂದನ್ನು ಕೂಡ ಸೂಕ್ತ ಎಕ್ಸಾಂಪಲ್ಸ್ ಮೂಲಕ ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ನಮಗಂತೂ ಒಂದು ಐದು ನಿಮಿಷನೂ ಕೂಡ ಕಳ್ಕೊಳ್ಳೋಕ್ಕೆ ಇಷ್ಟ ಆಗಿಲ್ಲ. ತುಂಬ ಎರಡು ಗಂಟೆ ಅನ್ನೋದು ಭಾಳ ಬೇಗ, ಬೆಳಿಗ್ಗೆಯಿಂದ ಇದ್ದರೆ ತುಂಬ ಚೆನ್ನಾಗಿತ್ತು ಅಂತ ಅನ್ನಿಸ್ತಾ ಇದೆ.
ಇನ್ವರ್ಟ್ ಆಗಬೇಕು, ಹೇಗೆ ಮಿಂಗಲ್ ಆಗಬೇಕು ಅಂತ ಹೇಳ್ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು ಸರ್. ನಿಮ್ಮ ನಿಮ್ಮಿಂದ ನಾವು ಇವತ್ತು ಸ್ವಲ್ಪ ಕಲ್ತ್ಕೊಂಡು ಇವಾಗ. Thank you sir.
ನನ್ನ ಹೆಸರು ಡಾಕ್ಟರ್ ಗಣೇಶ ಭಟ್ಟ ಅಂತ. ನಾನು ಎಂ ಇ ಎಸ್ ಶಿಕ್ಷಣ ಮಹಾವಿದ್ಯಾಲಯ ಅನ್ನುವ ಸಂಸ್ಥೆಯಲ್ಲಿ ಪ್ರಾಂಶುಪಾಲರಾಗಿ ನಾನು ನಿವೃತ್ತಿ ಹೊಂದಿದ್ದೇನೆ. ನಾನು ಮೇಷ್ಟ್ರಾಗಿ ನಲವತ್ತೈದು ವರ್ಷ ಆಯಿತು.
ಸರ್, ಇವತ್ತಿನ ಒಂದು ವಿಶೇಷವಾದ ಇಲ್ಲಿ ಕಾರ್ಯಕ್ರಮ ಏರ್ಪಡಿಸಿದ್ದಾರೆ, ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ತಿಳಿಸಿ.
ಕರ್ನಾಟಕ ಜ್ಞಾನ ವಿಜ್ಞಾನ ಸಮಿತಿ ಬೆಂಗಳೂರು ನಗರ ಜಿಲ್ಲೆನವರು ಎಲ್ಲ ಶಿಕ್ಷಕರಲ್ಲಿ, ಪೋಷಕರಲ್ಲಿ ಮತ್ತು ವಿದ್ಯಾರ್ಥಿಗಳಲ್ಲಿ ವೈಜ್ಞಾನಿಕ ಮನೋಭಾವ ಉಂಟಾಗಬೇಕು, ಅದಕ್ಕೆ ಬೇಕಾಗಿರುವಂತಹ ತಯಾರಿಯನ್ನು ಶಾಲೆಯಲ್ಲಿ ಎಲ್ಲ ಶಾಲಾ ಶಿಕ್ಷಕರು ಕೂಡ ಮಾಡಬೇಕು ಎನ್ನುವ ಮೂಲ ಉದ್ದೇಶದಿಂದ ಅವರ ಸುಪರ್ದಿಯಲ್ಲಿ ಬರತಕ್ಕಂತಹ ಎಲ್ಲ ಶಾಲೆಗಳನ್ನು ಒಗ್ಗೂಡಿಸಿ ಅನೇಕ ಕಾರ್ಯಕ್ರಮಗಳನ್ನು ಅವರೀಗ ಮಾಡ್ತಾ ಇದ್ದಾರೆ. ಆ ಕಾರ್ಯಕ್ರಮದಲ್ಲಿ ನನಗೂ ಕೂಡ ಭಾಗವಹಿಸೋದಕ್ಕೆ ಅವಕಾಶ ಮಾಡಿಕೊಟ್ಟಿರೋದಕ್ಕೋಸ್ಕರವಾಗಿ ಅವರಿಗೆ ಧನ್ಯವಾದಗಳು. ಇದರದ ಉದ್ದೇಶ ಏನು ಅಂದರೆ, ಇವತ್ತು ಇಡೀ ಪ್ರಪಂಚ ಜ್ಞಾನದ ಕಡೆಗೆ ಇದ್ರೂ ಕೂಡ ಅಜ್ಞಾನದಲ್ಲಿ ಮುಳುಗಿ ಹೋಗ್ತಾ ಇದೆ. ನಾನಾ ರೀತಿಯಾದಂಥ ಅಜ್ಞಾನ, ಅದು ಮೂಢನಂಬಿಕೆ ಇರಬಹುದು ಅಥವಾ ತನ್ನ ಬಗ್ಗೆ ತನಗೆ ಅರಿವಿಲ್ಲದೆ ಇರತಕ್ಕಂಥದ್ದಿರ್ಬೋದು. ಒಬ್ಬ ವ್ಯಕ್ತಿ ನಾನು ಬದುಕಬಲ್ಲೆ ಅಂತ ಅಂದುಕೊಳ್ಳುವಂಥ ಪರಿಸ್ಥಿತಿಯು ಕೂಡ ಇಲ್ಲದೇ ಇರುವಂಥದ್ದಿರ್ಬೋದು. ಇವೆಲ್ಲವನ್ನು ಕೂಡ ಹೋಗಲಾಡಿಸಿ ಮಕ್ಕಳಿಗೆ ಮತ್ತು ಸಮಾಜಕ್ಕೆ ಒಳ್ಳೇದಾಗಬೇಕು ಅನ್ನೋ ಆಸೆಯಿಂದ ಈ ಸಮಿತಿ ಅನೇಕ ಕಾರ್ಯಕ್ರಮಗಳನ್ನ ಮಾಡ್ತಾ ಇದೆ. ಈ ಕಾರ್ಯಕ್ರಮ ಇವತ್ತು ಇಲ್ಲಿ ನಡೆದಿದ್ದು ಆಪ್ತ ಸಮಾಲೋಚನೆ ಮತ್ತು ಮಾರ್ಗದರ್ಶಿ ಅಂತ, ಗೈಡೆನ್ಸ್ ಅಂಡ್ ಕೌನ್ಸೆಲಿಂಗ್ ಅಂತ ಕರಿತೀವಿ. ಆಪ್ತ ಸಮಾಲೋಚನೆ ಅನ್ನೋದು ಆಗಿಂದಾಗೆ ಆಗ್ತಕ್ಕಂಥದ್ದು, ಮಾರ್ಗದರ್ಶನ ಅನ್ನೋದು ಸತತವಾಗಿ ಆಗುವಂಥದ್ದು. ಇದಕ್ಕೆ ಎಲ್ಲ ಮಕ್ಕಳಿಗೂ ಕೂಡ ಇವತ್ತು ತುಂಬಾ ಅಗತ್ಯ ಇದೆ. ಯಾರು ಚೆನ್ನಾಗಿ ಓದ್ತಾರೆ ಅವರಿಗೂ ಸಮಾಲೋಚನೆ ಬೇಕು, ಯಾರು ಓದೋದಿಲ್ಲ ಅವರಿಗೂ ಸಮಾಲೋಚನೆ ಬೇಕು. ಈ ಸಮಾಲೋಚನೆ ಸತತವಾಗಿ ಮುಂದುವರಿಯುವಂತಹ ಕಾರ್ಯಕ್ರಮ. ಇಂಥ ಕಾರ್ಯಕ್ರಮ ಇನ್ನೂ ಅನೇಕ ಬರಲಿ, ಮಕ್ಕಳಿಗೆ ಒಳ್ಳೇದಾಗ್ಲಿ, ಶಾಲೆ ಮಕ್ಕಳಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಹಾರೈಸ್ತೀನಿ.
ಇವತ್ತು ಗಾಂಧಿನಗರದ ವಿಧಾನಸಭಾ ಕ್ಷೇತ್ರದ ವತಿಯಿಂದ ಈ ಕಾರ್ಯಕ್ರಮ ನಡೆದಿದೆ. ಅದರ ಅಧ್ಯಕ್ಷರಾದಂಥ ನಮ್ಮ ಶಿವಕುಮಾರ್ ಅವರು ಈ ಕೆಲಸನ ಮಾಡಿದ್ದಾರೆ. ಸುಮಾರು ನಾಲ್ಕೈದು ಶಾಲೆ ಟೀಚರ್ಸ್ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಕರ್ನಾಟಕ ಜ್ಞಾನ ವಿಜ್ಞಾನ ಸಮಿತಿ ಇದೊಂದು ಜನವಿಜ್ಞಾನ ಚಳವಳಿಯಾಗಿ ಮಾರ್ಪಡಿಸಬೇಕು ಬೆಂಗಳೂರು ನಗರದಲ್ಲಿ ಅಂತ ಸುಮಾರು ಒಂದು ಎಂಬತ್ತಕ್ಕೂ ಹೆಚ್ಚು ಕಾರ್ಯಕ್ರಮಗಳ ಕಳೆದ ಒಂದೂವರೆ ಎರಡು ವರ್ಷದೊಳಗೆ ಮಾಡಿದ್ದಾರೆ. ಇದು ಒಂದು ನರಸಿಂಹಯ್ಯನವರು ಸ್ವಲ್ಪ ಮತ್ತು ನೇರ ಸಂವಾದ ಅಂತ ಮಕ್ಕಳನ್ನೆಲ್ಲ ಬೇರೆ ಬೇರೆ ದೊಡ್ಡ ದೊಡ್ಡ ವಿಜ್ಞಾನ ಕೇಂದ್ರಗಳೇನಿದೆ, ಸಿ ವಿ ರಾಮನ್ ಇನ್ಸ್ಟಿಟ್ಯೂಟ್ ಇರ್ಬೋದು ಅಥವಾ ನಮ್ಮ you are Rao ಪ್ರಾರಂಭ ಮಾಡಿರುವಂಥ ಸ್ಟಡಿ ಸೆಂಟರ್ ಇರ್ಬೋದು, ಹೈಯರ್ ಸ್ಟಡೀಸ್ ಇರ್ಬೋದು, ಇದು ಎಲ್ಲ ಕರ್ಕೊಂಡು ಹೋಗ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ನಾವು ಈ ಡಾಕ್ಟರ್ ರಾಜಾರಾಮಣ್ಣ ಅವರ ಶತಮಾನೋತ್ಸವ ಇದೆ, ಅದರದ್ದು ಉದ್ಘಾಟನಾ ಕಾರ್ಯಕ್ರಮನ ನಮ್ಮ ವಿಜ್ಞಾನಿಗಳಾದಂಥ ವಿಶ್ವನಾಥ್ ಅವರು ಮಾಡಿದ್ದಾರೆ. ಅದನ್ನು ಇನ್ನೊಂದು ಹತ್ತನ್ನೆರಡು ಕಾರ್ಯಕ್ರಮ ಕಂಟಿನ್ಯೂಷನ್ ಮಾಡೋದು ನಿಮ್ಮ ಸಹಕಾರ ಬೇಕು ಅಂತ ಹೇಳಿ ಹೇಳ್ತೀನಿ. ಈ ಚಳವಳಿ ನಿಲ್ಲದಿಲ್ಲ, ದೊಡ್ಡ ಪ್ರಮಾಣದ ನಮಗೆ ತಗೊಂಡು ಹೋಗುವಂಥ ಯೋಜನೆ ನಾವು ಹಾಕೊಂಡು ಕೆಲಸ ಮಾಡ್ತೀವಿ.
Thank you.